ಈ ಭವ್ಯ ಭಾರತದಲ್ಲಿ ಬೆಳೆದು ನಿಂತ ಬಡತನದ ಬಳ್ಳಿ ಈ ಕಾಲ ಚಕ್ರದ ಕರಾಳ ಕೃತ್ಯಕ್ಕೆ ಸಿಲುಕಿ ಬಡವರ ಬಾಳಿನ ಬಳ್ಳಿ ಛಿದ್ರ ಛಿದ್ರವಾಗುತ್ತಲಿದೆ. ಈ ಗ್ರಾಮದಲ್ಲಂತೂ ನಮ್ಮಣ್ಣ ದನಪಿಶಾಚಿಯಂತೆ ಮೆರೆತಿದ್ದಾನೆ. ಊರ ಬಡ ಜನರ ಅಭಿವೃದ್ಧಿಗಾಗಿ ಹೋರಾಡುವುದು ಬಿಟ್ಟು ದುಡಿತಿರುವ ಕಡೆ ಬಡವರ ಹೊಟ್ಟೆಯನ್ನೇ ತಾಕಿ ದುಷ್ಟತನದಿಂದ ಅಟ್ಟಹಾಸದಿಂದ ಎತ್ತಿ ಮೆರೆತಿದ್ದಾನೆ ಪಾಪಿಷ್ಟ ನನ್ನಣ್ಣ. ಛ! ಅಂತವನಿಗೆ ನಾನು ಅಣ್ಣ ಎಂದು ಸಹ ಹೇಳಲು ಹೇಸಿಯಾಗುತ್ತದೆ. ಇವ ಯಾರಿರ್ಬೋದು ಈ ನಾರಿ? ಈ ಕಲಿಯುಗದಲ್ಲಿ ಇಂಥ ಶ್ರೀ ನಾರಿಯರು ಇದ್ದಾರೆ. ದಾರಿಯಲ್ಲಿ ಹೋಗುವಾಗ ನೇರ ತನ್ನ ನೋಟವನ್ನು ದಾರಿಯಲ್ಲೇ ಇಟ್ಟುಕೊಂಡು ಹೋಗುವ ನಾರಿಯರು ಈ ಭಾರತ ನಾರಿಯರೇ. ಕ್ಷಮಿಸಿ, ನೀವ್ಯಾರೆಂದು ಕೇಳಿ ತಿಳ್ಕೊಳ್ಳಬಹುದೇ?
ನೋಡಿ, ನಾನೊಬ್ಬ ಬಡವರಿಗೆ ಬಡವನ ಸಹೋದರಿ.
ಸ್ವಲ್ಪ ನಿಂತುಕೊಳ್ಳಿ.
ಯಾಕೆ?
ನಿಮ್ಮ ಮುಖದಲ್ಲಿ ಯಾವತ್ತೂ ನಗು ನಗುತ್ತಾ ಇರಬೇಕಾದ ಕೆಂದಾವರಿ ಇಂದು ಬಿಸಿಲಿನ ಕಡತಾಪಕ್ಕೆ ಸಿಲುಕಿ ಬಾಡಿ ಹೋದಂತಾಗಿದೆ. ಏಕೆ ಅಂತ ಕೇಳಿ ತಿಳಿದುಕೊಳ್ಳಬಹುದೇ?
ನೋಡಿ, ನಾನೊಬ್ಬ ತಂದೆ ತಾಯಿ ಇಲ್ಲದ ತಬ್ಬಲಿಯಾಗಿದ್ದೆ. ಹೀಗಿರ್ಬೇಕಾದ್ರೆ ಕರುಣೆ ಕೈಕರ್ಗೆಯನ್ನು ತೋರಿಸಿ ನನ್ನಣ್ಣ ನನ್ನನ್ನು ಕರೆತಂದು ಸಾಕಿ ಸಲಹುತ್ತಾರೆ. ಎರಡೇ ಎರಡು ತುತ್ತಿನ ಹೊಟ್ಟೆಯನ್ನು ತುಂಬಿಸಿಕೊಳ್ಳಲು ಕಷ್ಟ ಒಂದು ಕಡೆಯಾದ್ರೆ ಈ ತಂಗಿಯ ಕೊಳ್ಳಿಗೆ ಕರಿಮಣಿ ಸರವನ್ನು ಕಟ್ಟಿಸಬೇಕೆಂದು ಮುತ್ತೈದೆಯ ಭಾಗ್ಯವನ್ನು ಕರುಣಿಸಬೇಕೆನ್ನುವ ಹಠ ಇನ್ನೊಂದು ಕಡೆ. ನನ್ನ
ಅಯ್ಯೋ ಪಾಪ, ಒಂದೆಡೆ ಬಡತನದ ಬಾಧೆ, ಮತ್ತೊಂದೆಡೆ ಹೆಣ್ಣನ್ನು ಮದುವೆ ಮಾಡಿಕೊಡಬೇಕೆಂದರೆ ವರದಕ್ಷಿಣೆ ಪೀಡೆ. ಶಿವನೇ, ಇವರಂತೆ ಊರಿನಲ್ಲಿ ಅದೆಷ್ಟೋ ಬಡ ಹೆಣ್ಣು ಮಕ್ಕಳು ಅರಿಶಿನ ಕುಂಕುಮ ಕಾಣದೆ ಮುಂದಿನ ಸುಖ ಜೀವನದ ಕನಸನ್ನು ಹೊತ್ತುಕೊಂಡು ಕುಳಿತುಕೊಂಡಿರುವರೋ ಏನೋ.
ಈ ನಿಮ್ಮ ಮಾತು ತುಂಬಾ ವಿಚಿತ್ರವಾಗಿದೆ. ಒಂದು ಹೆಣ್ಣು ಈ ಸಮಾಜದಲ್ಲಿ ಹುಟ್ಟಿದ ಮೇಲೆ ತಂದೆ ತಾಯಿ ಬಂಧು ಬಳಗ ಎನ್ನುವ ಎಲ್ಲ ಬಾಂಧವ್ಯವನ್ನು ಕೂಡ ಸೃಷ್ಟಿ ಮಾಡಿರ್ತಾನೆ ಆ ಪರಮಾತ್ಮ. ಹೀಗಿರ್ಬೇಕಾದ್ರೆ ನೋಡಿ, ನಿಮ್ಗೆ ಯಾರಾದ್ರೂ ಅಕ್ಕ ತಂಗಿಯರು ಇದ್ದಾರೇನು?
ಬಾಲ್ಯದಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡ ನತದೃಷ್ಟ ನಾನು. ನನಗಂತೂ ಅಕ್ಕ ತಂಗಿಯರು ಯಾರಿಲ್ಲ. ನಾವಿರುವುದು ಇಬ್ಬರೇ, ನನ್ನ ಅಣ್ಣ ಹಾಗೂ ನಾನು.
ಅಂತ ಹಾಗೆ ನಿಮ್ಮ ಪರಿಚಯವಂತೂ ನನಗಿಲ್ಲ. ನಿಮ್ಮ ಬಗ್ಗೆ ನಾನು ತಿಳ್ಕೋಬಹುದು?
ಧಾರಾಳವಾಗಿ. ನಾನು ಈ ಊರಿನ ಚಂದ್ರಕಾಂತ್ ಗೌಡನ ಮಗ, ಅರ್ಥಾತ್ ಶ್ರೀಕಾಂತ್ ಗೌಡನ ತಮ್ಮ. ನನ್ನಣ್ಣ ಬಡವರ ತಿನ್ನುವ ರಾಕ್ಷಸನಾದರೆ ನಾನು ಬಡವರ ರಕ್ಷಕನಾಗಬೇಕೆನ್ನುವುದೇ ನನ್ನ ಆಸೆ.
ನೋಡಿ, ತಾವು ಶ್ರೀಮಂತರು.
ಅಪ್ಪಿ ಜೂಮ್ ಮಾಡಿ ಒಂದ್ ಸ್ವಲ್ಪ ನಾಕತ್ನ
ಹೀಗಿರ್ಬೇಕಾದ್ರೆ ನಿಮ್ಮ ಶ್ರೀಮಂತಿಕೆ ಬಗ್ಗೆ ಗಮನವನ್ನ ಕೊಡದೆ ಈ ರೀತಿ ಬಡವರ ಕಥೆಯನ್ನ ಕೇಳುವಂತ ಕಾತುರ ನಿಮಗೇಕೆ?
ನೋಡಿ, ನಾವು ಶ್ರೀಮಂತರಾಗಬಹುದೇ ನಿಜ, ಆದರೆ ಬಡವರ ಹತ್ತಿರದ ಪ್ರೀತಿ, ಪ್ರೇಮ, ನಯ, ವಿನಯ, ಭಯ, ಭೀತಿ ಇದ್ಯಾವುದು ನಮ್ಮಂತ ಹತ್ತಿರುವುದಿಲ್ಲ.
ಬಿಡ ಆದ್ರ
ಹಣವಿದೆ ಎಂದು ಅಹಂಕಾರದಿಂದ ಮೆರೆದು ಸತ್ಯ, ನ್ಯಾಯ, ಧರ್ಮ, ಅಸತ್ಯದಿಂದ ನಡೆದುಕೊಂಡು ಹಣದಿಂದ ಮಣ್ಣು ಮುಚ್ಚಿ ಅನ್ಯಾಯ, ಅಧರ್ಮ, ಅತ್ಯಾಚಾರಗಳನ್ನು ನಮ್ಮ ಹೃದಯದಲ್ಲಿರಿಸಿಕೊಂಡು ಕನಿಕರವಿಲ್ಲದ ಧನಿಕರಾಗಿ ಮೆರೆಯುತ್ತಿದ್ದಾರೆ ಈ ಕಲಿಯುಗದಲ್ಲಿ ಧನಿಕರು. ಕನಿಕರವಿಲ್ಲದ ಧನಿಕರಾಗಿ ಮೆರೆಯುತ್ತಿದ್ದಾರೆ ಈ ಕಲಿಯುಗದಲ್ಲಿ ಧನಿಕರು.
ನೋಡಿ, ಈ ನಿಮ್ಮ ಮಾತು ತುಂಬಾ ವಿಚಿತ್ರವಾದ. ಒಂದು ಕೆಸರಿನಲ್ಲಿ ಒಂದು ಬಳ್ಳಿ ಹುಟ್ಟಿ ಆ ಬಳ್ಳಿಯಲ್ಲಿ ಒಂದು ಹೂ ಬಿಡುತ್ತೆ. ಆ ಹೂವು ಎಲ್ಲಿ ನಾನು ಜಾರಿ ಈ ಕೆಸರಲ್ಲಿ ಬಿದ್ರೆ ನಾನು ಹಾಳಾಗಿ ಹೋಗ್ತೀನೋ ಅಂತ ಚಿಂತೆಯನ್ನು ಕೂಡ ಮಾಡ್ತಾ ಇರುತ್ತೆ.
ಇದು ವಿಮಾನ ನೀನ್ ಹಾಕ್ಯಂತಿಯಲ್ಲ ನಮ್ದು ನಮ್ ಸೇವಕರು ಅಂದ್ರ
ಪಾಪ ಆ ಹೂವಿಗೇನು ಗೊತ್ತು ನಾನು ಈ ಕೆಸರಲ್ಲಿ ಬಿಟ್ಟಿರುವ ಬಳ್ಳಿಯಿಂದಲೇ ಬಂದಿದ್ದೀನಿ ಅಂತ.
ನಮ್ ಸೇವಕರು ಅಂದ್ರೆ ನೀನ್ ಹಾಕ್ಯಂತಿಯಲ್ಲ ವಿಮಾನ. ಏನ್ ಚಾಟ್ ಹೋಗ್ಬಿಡ್ತು ದೋಸ್ತ.
ಆದ್ರೆ ಈ ನಿಮ್ಮ ಮಾತುಗಳು, ಅದರಲ್ಲೂ ಶ್ರೀಮಂತರ ಬಗ್ಗೆ ಆಡ್ತಾ ಇದ್ದೀರಲ್ಲ, ಈ ನಿಮ್ಮ ಮಾತುಗಳನ್ನು ಕೇಳಿ ನನಗೆ ನಗಬೇಕೋ ಅಳಬೇಕೋ ಒಂದು ಕೂಡ ಅರ್ಥವಾಗ್ತಾ ಇಲ್ಲ.
ನೋಡಿ, ಕೆಸರು ನೋಡೋದಕ್ಕೆ ಹೊಲಸಾಗಿ ಕಂಡರು, ಅದರಲ್ಲಿ ಬೆಳೆದ ಬಳ್ಳಿಯ ಹೂವು ಸಮಯ ಬಂದಾಗ ಪೂಜೆಗೆ ಉಪಯೋಗಿಸ್ತಾರೆ ಎನ್ನುವುದು ಜ್ಞಾಪಕ ಬರಲಿ. ಆದರೆ ನನ್ನ ಅಂತ ದುರಂಕಾರಿಗೆ ನನ್ನ ಧಿಕ್ಕಾರ ಇದೆ.
ಹಾಗಾದ್ರೆ ಹಾಗಾದ್ರೆ ನಿಮ್ಮ ಅಣ್ಣ ಮಾಡುತ್ತಿರುವ ಅನ್ಯಾಯ ಅಧರ್ಮವನ್ನ, ಬಡವರ ಮೇಲೆ ಮಾಡುತ್ತಿರುವ ಈ ದೌರ್ಜನ್ಯವನ್ನ ನೀವು ತಡೆಯಬಲ್ಲಿರೇನು?
ಲಕ್ಷ
ಹೌದು, ಖಂಡಿತವಾಗಿಯೂ ತಡೆಯಬಲ್ಲೆ. ಅವನು ಅನ್ಯಾಯವಾಗಿ ಗಳಿಸಿದ ಆಸ್ತಿ, ಅಂತಸ್ತು ಅದು ಯಾವುದು ನನಗೆ ದೊರಕದಿದ್ದರೂ ಪರವಾಗಿಲ್ಲ. ಅಸತ್ಯದ ಕತ್ತನ್ನು ಕತ್ತರಿಸಿ ಸತ್ಯಕ್ಕೆ ಕೀರ್ತಿ ತರುವ ಕಂಗರಿ ನಾರಾಯಣರ ಮಗನಾಗಿ ಬಾಳಬೇಕೆನ್ನುವುದೇ ನನ್ನ ಮೂಲ ಗುರಿ.
ನೋಡಿ, ಈ ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ರೆ ಬಡವರ ಬಾಳನ್ನ ಉದ್ಧಾರ ಮಾಡೋದಕ್ಕೆ ಬಂದಿರುವಂತ ಕರುಣಾಮೂರ್ತಿ ಧನಿಕರು ಎಂದು ನನಗೆ ತಿಳಿತಾ ಇದೆ. ಅಂದ ಹಾಗೆ ನಿಮ್ಮಂತ ಧನಿಕರು ಈ ನಮ್ಮ ಸಮಾಜದಲ್ಲಿ ಸಾವಿರಾರು ಜನರಿದ್ರೆ ಈ ನಮ್ಮ ದೇಶ ಉನ್ನತ ಶಿಖರವನ್ನೇರುವುದರಲ್ಲಿ ಸಂದೇಹವೇ ಇಲ್ಲ.
ನೋಡಿ, ನಮ್ಮಂತ ಭಾರತ ಯುವಕರಲ್ಲಿ ಒಳ್ಳೆ ಗುಣವಿದ್ದರೆ ಸಾಲದು. ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ಯುವಕನು ಎಚ್ಚೆತ್ತು ದುಷ್ಟ ಧನಿಕರ ಹಿಂಸೆಗೆ ಗುರಿಯಾದ ಎಲ್ಲರೂ ಎಚ್ಚೆತ್ತು ಒಗ್ಗಟ್ಟಾಗಿ ನ್ಯಾಯ ದೇವತೆ ಕಣ್ಣಿಗೆ ಕಟ್ಟಿರುವ ಕಪ್ಪು ಪಟ್ಟೆಯನ್ನು ಬಿಚ್ಚಿ ಕೈಯಲ್ಲಿ ವೀರ ಕಂಕಣ ಕಟ್ಟಿಕೊಂಡು ಸದಾ ಸತ್ಯಕ್ಕೆ ಹೋರಾಡಿದರೆ ಮಾತ್ರ ನಮ್ಮ ದೇಶ ಉನ್ನತ ಶಿಖರಕ್ಕೆ ಏರಲು ಸಾಧ್ಯ.
ನೋಡಿ, ಆದ್ರೆ ಆದ್ರೆ ಸೂರ್ಯೋದಯವಾಗುವ ಮೊದಲು ಮನುಷ್ಯನ ಮನಸ್ಸಿನಲ್ಲಿ ದುರಹಂಕಾರ, ದರ್ಪ ಎನ್ನುವುದು ಮೂಡಿ ನ್ಯಾಯವನ್ನ ಬರೀ ಕತ್ತಲೆ ಕಾರ್ಗೋಣದಲ್ಲಿ ಕೋಟೆಯಲ್ಲಿ ಕಟ್ಟಿಹಾಕಿ ನ್ಯಾಯದ ಮೇಲೆ ದೌರ್ಜನ್ಯವನ್ನು ಎಸಗುವ ಸಾಕಷ್ಟು ಜನ ರಾಜಕಾರಣಿಗಳೇ ತುಂಬಿದ್ದಾರೆ ಈ ನಮ್ಮ ಸಮಾಜದಲ್ಲಿ.
ಒಳ್ಳೆ ಮಾತು ಕ್ಲಿಯರಿಟಿ ಬರ್ತದೆ. ಏ ಬೇಜಾರಾಗಿಲ್ಲ. ಏ ಅಬ್ಬ, ಅಲ್ಲಿ ಮೊನ್ನೆ ಸಿನಿಮಾ ಹೇಳಿದ್ರಲ್ಲ, ಮಾತು ತೋರ್ಸ ಏನಂತಾರಲ್ಲ,
ಇನ್ನು ಈ ಯುವಕರ ಮನಸ್ಸಿನಲ್ಲಿ ಜಾತಿ, ಭೇದ ಭಾವ ಎನ್ನುವ ಅಸಂಖ್ಯಾತವನ್ನು ಮೂಡಿಸಿಬಿಟ್ಟು ಅವರಲ್ಲಿ ಅವ್ರ ತಕ್ಕಂತೆ ಆಟವನ್ನು ಮಾಡುವಂತ ಈ ಕಾಮುಕ ರಾಜಕಾರಣಿಗಳು ಅವರ ತಾಳಕ್ಕೆ ತಕ್ಕಂತೆ ಕುಣಿಸುತ್ತಿರ್ತಾರೆ.
ಅಂದ್ರೆ ಒಬ್ಬನ್ ಮಾತ್ರ ಅಭ್ಯಾಸ ಮಾಡ್ದ ಅವನು. ಅಯ್ಯೋ, ಅವ್ನ್ ಬಾರಿ ಬಾತ್ ಬಿಡ ಅವನು. ವಿಲನ್ ವಿಲನ್ ಮಾಡ್ತಾ ಇದ್ದ ಅವನಿಗೆ.
ಹೀಗಿರ್ಬೇಕಾದ್ರೆ ಅವರ ಕೈಯಿಂದ ಬಯಲಿಗೆ ಬಂದು ಜೀವನ ಮಾಡೋದಕ್ಕೆ ಸಾಧ್ಯವೇ ಈ ನಮ್ಮ ದೇಶದ ಯುವಕರು?
ನೋಡಿ, ನಮ್ಮ ಭಾರತ ಯುವಕರ ಬಗ್ಗೆ ನೀವು ತಪ್ಪು ತಿಳಿದುಕೊಂಡಿದ್ದೀರಿ. ಯಾವ ರಾಜಕಾರಣಿಯು ಯಾವ ವಿದ್ಯಾರ್ಥಿಯನ್ನು ತನ್ನ ಇಚ್ಛೆಯಂತೆ ಕುಣಿಸಿ ಉನ್ನತ ಗತಿಯ ಅಧಿಕಾರದಲ್ಲಿ ಕುಳಿತು ಅ- ಬಡತನದಿಂದ ದೌರ್ಜನ್ಯದಿಂದ ನಡೆಸಿ ಬಡವರ ಮೇಲೆ ದೌರ್ಜನ್ಯ ಮಾಡ್ತಾನೋ ಅದೇ ಅಧಿಕಾರಿಯು ಒಂದಲ್ಲ ಒಂದು ದಿನ ಆ ಯುವಕನ ಕಾಲು ಹಿಡಿದು ತಾನು ಮತ್ತೆ ಮಟ್ಟನ್ನು ಮಸ್ತಕ ಮೇಲೆ ಹೊತ್ತುಕೊಂಡು ತಿರುಗಾಡುವ ಕಾಲ ಇಂದಲ್ಲ ನಾಳೆ ಬಂದೇ ಬರ್ತದೆ ಅನ್ನುವುದನ್ನು ಮರೆಯಬೇಡಿ. ಆದರೆ ಒಂದು ಮಾತನ್ನು ಲಕ್ಷ್ಯದಲ್ಲಿಟ್ಟುಕೊಳ್ಳಿ. ಒಂದು ಅಂತಸ್ತಿನ ಮೇಲೆ ಎಷ್ಟೇ ಅಂತಸ್ತನ್ನು ಕಟ್ಟಿದರೂ, ಅಲ್ಲೇ ವಾಸ ಮಾಡಿದರೂ ಅವನು ಒಂದಲ್ಲ ಒಂದು ದಿನ ಕೆಳಗಿಳಿದು ಬರಲೇಬೇಕು.
ಹಾ, ಹೋಗ್ಲಿ ಬಿಡಿ. ಅಂದ ಹಾಗೆ ನಿಮ್ಮ ಹೆಸರೇನು?
ಶೇಖರ್ ಗೌಡ. ಯಾಕೆ, ಕ್ರಿಕೆಟ್ ಜ್ಞಾಪಕಕ್ಕೆ ಬರುತ್ತೆ ಈ ಭಾಷಣಕಾರನ ಹೆಸರು?